ಸರ್, ಇದು ನಮ್ಮ ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕು ಅರಕೆರೆ ಹೋಬಳಿ ಮಂಡ್ಯದ ಕೊಪ್ಪಲು ಪಕ್ಕ ಕಾವೇರಿ ಬೋರ ದೇವರ ದೇವಸ್ಥಾನ ಹತ್ರ ಒಂದು ಬೋರೆ ಇದೆ. ಅಲ್ಲಿ ಕಾವೇರಿ ನದಿಯಿಂದ ನೀರು ಬರೋದು. ಅಲ್ಲಿ ಮೈಸೂರು ಶಾಂತಿನಗರ ನಿವಾಸಿಗಳಾದ ಒಂದು 10ರಿಂದ 15 ಹೆಣ್ಣು ಮಕ್ಕಳಿಗೆ ಕರ್ಕೊಬಂದು ಬಟ್ಟೆ ತೊಳಿಕ್ ಹೋಗಿ ಒಂದು ಹೆಣ್ಣು ಮಗು ಜಾರಿ ಬಿದ್ದಾಗ ಆ ಒಂದು ಹೆಣ್ಣು ಮಗು ಹಿಡಿಗೆ ಹೋಗಿ ಮತ್ತೊಬ್ಬರು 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 ಅಂತ 6 ಜನದಲ್ಲಿ ನೀರಲ್ಲಿ ಮುಳುಗಿದ್ರು. ನೀರಲ್ಲಿ ಮುಳುಗಿದ್ದಾಗ ಆ ಸಂದರ್ಭದಲ್ಲಿ 6 ಜನದಲ್ಲಿ ರಾತ್ರಿನೇ ಇಬ್ಬರು ಜೀವ ಇದ್ದಂಗೆನೆ ಮೈಸೂರು ಕೇರ್ ಹಾಸ್ಪಿಟಲ್ ಕರ್ಕೊಂಡು ಹೋದ್ರು. ರಾತ್ರಿ ಒಂದು ಹೆಣ್ಣು ಮಗು ತೀರ್ಕೊಂತು. ಮತ್ತೆ ಒಬ್ಬರು ಏನೋ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದ್ದಾರೆ. ಆಮೇಲೆ ಅವ್ರು ಕರ್ಕೊಂಡು ಹೋದಾಗ ಒಬ್ಬರು ಅಲ್ಲೇ ಪಟ್ ಅಂತ ಹಿಡಿದು ಸಿಕ್ತು, ಹೆಣ್ಣು ಮಗು ತೀರ್ಕೊಂಡಿದ್ರು. ಮತ್ತೆ ಇನ್ನು ಸ್ವಲ್ಪ ಒಂದು ಅರ್ಧ ಗಂಟೆ ಎಷ್ಟು ಹೆಚ್ಚು ಕಡಿಮೆ 1 ಗಂಟೆ ಅರ್ಧ ಗಂಟೆ ಹೆಚ್ಚು ಕಡಿಮೆ ಇನ್ನೊಂದು ಬಾಡಿ ಸಿಕ್ತು. ಟೋಟಲ್ಲು 6 ಜನದಲ್ಲಿ ಐದು ಹೆಣ್ಣು ಮಕ್ಕಳು ತೀರ್ಕೊಂಡಿದ್ದಾರೆ ಸರ್. ಇನ್ನೂ 2 ಬಾಡಿ ಎಲ್ಲಿ ಸಿಕ್ಕಿದ್ದು ಅಂದರೆ ನರಸೀಪುರ ಪಕ್ಕ ಸೋಸ್ಲಿ ಸಿಕ್ಕಿದ್ದು ಸರ್.
ಹೆಂಗಾದ್ರೆ ಇಲ್ಲಿ ಮಾಮೂಲಿ ಬಲೆ ಅಗಲಾಗ ಬರ್ತದಲ್ಲ, ಕೆಳಗಡೆ
ಹಾಂ ಹಾಂ ಹಾಂ,
ಎಲ್ಲ 5 ಬಾಡಿಗಳನ್ನು ಸಿಕ್ಕಿದೆ.
ಏನಿಲ್ಲ, ಸೈಜಾಗ ಒಂದೊಂದು ಇಟ್ಕೆ ಕಟ್ಟಿ ಕೆಳಗೆ ಹಾಕದಂಗೆ ಎಳ್ಕೊ ಹೋದ್ರೆ ಸುಮ್ನೆ ಆ ಕಡೆ ಈ ಕಡೆ ಎಳೆದ್ರೆ ಸರ್ ಹೋಯ್ತಾ
ಒಂದು ಆಸ್ಪತ್ರೆಯಲ್ಲಿ ರಾತ್ರಿ ಅಡ್ಮಿಟ್ ಮಾಡಿದ್ರು, ಮನೆಯಿಂದ ಕರ್ಕೊಂಡು ಹೋಗಿದ್ದಾರೆ ಸರ್
ನಿಜ
ಇರ್ತದೆ ಬಾಡಿ.
ಅವ್ರಿಗೆ.
ಹೆಂಗೆ ಹೋದ್ರೆ ಪಕ್ಕ
ನಿಜ ನಿಜ.
ಇದೇ ನಮ್ಮ
ಸಿಕ್ಕುತ್ತೆ.
ಬಲೆ ಇಲ್ಲಲ್ಲ ಇವ್ರ ಹತ್ರ ಈಗ.
ಮಂಡ್ಯ ಜಿಲ್ಲೆ ಟಿ ನರಸೀಪುರ ತಾಲೂಕು ಅರಕೆರೆ ಹೋಬಳಿ ಕಾವೇರಿ ಬೋರೆ ದೇವಸ್ಥಾನ.
ಇವ್ರು ಇಲ್ಲ ಅಂದ್ರೆ ಇವ್ರು ಬರ್ಬೇಕು ಸರ್. ಅಲ್ಲಿ ಮಾಡ್ಬೇಕಂದ್ರೆ ಬಾಡಿ ಬೇಕು ಅಂದ್ರೆ ಬಲ ತರ್ಸ್ಬೇಕು ಸರ್.
ಇವಾಗ ಸಂಪೂರ್ಣವಾಗಿ ನೀರು ಬಂದ್ ಮಾಡೋಕ್ಕಾಗಲ್ವ ಇಲ್ಲಿ?
ಶೂಟಿಂಗ್ ಮಾದೇಪುರ ಅಂತಾರೆ ಇದಕ್ಕೆ. ಮೊದಲೆಲ್ಲ ಫುಲ್ಲು ಶೂಟಿಂಗ್ ನಡೀತಿತ್ತು, ಇವಾಗ ಶೂಟಿಂಗ್ ನಡೀತಾ ಇಲ್ಲ ಇಲ್ಲಿ.
ಈ ಗೇಟ್ ನಾಲ್ಕು ಅಡಿ ಹೋಗ್ತಾ ಇದೆಯಲ್ಲ, ಅದು ಬಂದ್ ಮಾಡ್ಸೋಕ್ಕಾಗೋದಿಲ್ವಾ?
ಯಾಕಂದರೆ ಇಲ್ಲಿ ಈ ಥರ ನೀರು ಬರುತ್ತಲ್ಲ, ಆಸೆಗಾಗಿ ಎಲ್ಲ ಬರ್ತಾರೆ.
ಅದಿಲ್ಲ ಸರ್, ಅದು ಅಡಿಲಿ ಮರ ಸಿಗಾಕೊಂಡೈತೆ ಫುಲ್, ಅದು ಅದಷ್ಟೇ ಬಂದು.
ಇಲ್ಲಿ ಬಂದಾಗ ನೋಡಿ ಈ ಥರ ದುರ್ಘಟನೆ ನಡೀತದೆ.
ಹಾಂ ಹಾಂ.
ದಯವಿಟ್ಟು ನಿಮ್ಗೆ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ಇಲ್ಲಿ ಎಲ್ಲ ಬರೋಕೆ ಹೋಗಬೇಡಿ. ನೀವು ಬನ್ನಿ, ದೂರದಿಂದ ನಿಂತ್ಕೊಂಡು ನೋಡ್ಕೊಂಡು ಹೊಂಟೋಗ್ಬಿಡಿ. ಬರಕು ಸ್ನಾನ ಮಾಡಕ್ಕೆ ಹೋಗಬೇಡಿ ಮಾತ್ರ. ನಿಮ್ಮ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ ಸರ್.
ಇಲ್ಲಿ ನೋಡಿ.
ಬಾಬಣ್ಣರೇ, ಸ್ಥಳೀಯರನ್ನು ಹಾಕಿ ಹಾಕಿ ಅವ್ರನ್ನ ನಂಬೇಡಿ, ಅವ್ರದ್ದು ಹಾಕಿ ಸ್ಥಳೀಯರ್ದ.